ಸೊ ವೀಕ್ಷಕರೇ, welcome back to another video. ಈಗ ಎರಡನೇ ದಿನದ ಮೆಗಾ ಆಕ್ಷನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ವೇಗದ ಬೌಲರ್ಗಳಾದ ಭುವನೇಶ್ವರ್ ಕುಮಾರ್ ಹಾಗೂ ಆಲ್ರೌಂಡರ್ ಆದ ಕುನಾಲ್ ಪಾಂಡೆಯನ್ನು ಖರೀದಿ ಮಾಡಿದ್ದಾರೆ. ಇದರಿಂದ ಆರ್ ಸಿ ಬಿ ತಂಡದ ಬೌಲಿಂಗ್ ಮತ್ತಷ್ಟು ಬಲಿಷ್ಠವಾಗುತ್ತದೆ ಅಂತ ಹೇಳಬಹುದು. ಇದರ ಜೊತೆಗೆ ಕುನಾಲ್ ಪಾಂಡೆ ಕೂಡ ಅದ್ಭುತ ಆಲ್ರೌಂಡರ್ ಆಗಿದ್ದು, ಪಂದ್ಯದ ಮಿಡಲ್ನಲ್ಲಿ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಪಂದ್ಯದ ದಿಕ್ಕನ್ನು ಬದಲಿಸಬಲ್ಲ ಆಟಗಾರ. ಇದುವರೆಗೆ I P ಎಲ್ನಲ್ಲಿ ಕುನಾಲ್ ಪಾಂಡೆ ಅವರು ನೂರ ಇಪ್ಪತ್ತೇಳು ಪಂದ್ಯಗಳನ್ನ ಆಡಿದ್ದಾರೆ. ಅದರಲ್ಲಿ ಸಾವಿರದ ಆರುನೂರ ನಲವತ್ತೇಳು ರನ್ ಗಳಿಸಿದ್ದಾರೆ. ಹಾಗೆ ಅದ್ಭುತ ಬೌಲಿಂಗ್ ಮೂಲಕ ಅವರು ಎಪ್ಪತ್ತಾರು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಇನ್ನು ಕುನಾಲ್ ಪಾಂಡೆ ಅವರು ಕಳೆದ ಬಾರಿ ಅಂದರೆ ಲಾಸ್ಟ್ ಸೀಸನ್ನಲ್ಲಿ ಲಕ್ನೋ ಟೀಮಲ್ಲಿ ಆಡಿದ್ರು. ಇವರು ಅಷ್ಟೊಂದು ಹೇಳಿಕೊಳ್ಳೋ ಪರ್ಫಾರ್ಮೆನ್ಸ್ ನೀಡಿಲ್ಲ ಅನ್ನೋ ಕಾರಣ ಇವರನ್ನು ತಂಡದಿಂದ ಕೈಬಿಡಲಾಗಿತ್ತು. ಸದ್ಯ ಈಗ ಆರ್ ಸಿ ಬಿ ತಂಡ ಖರೀದಿ ಮಾಡಿದೆ. ಈ ವರ್ಷ ಒಂದು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಇದರಿಂದ ಆರ್ ಸಿ ಬಿ ಬೌಲಿಂಗ್ ಸಖತ್ ಸ್ಟ್ರಾಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಜೋಶ್ ಹೇಜಲ್ವುಡ್ ಮತ್ತು ಯಶ್ ದಯಾಳ್ ಅವರೊಂದಿಗೆ ಭುವನೇಶ್ವರ್ ಕುಮಾರ್ ಮತ್ತು ಕುನಾಲ್ ಪಾಂಡೆ ಕೂಡ ಸೇರಿಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಎದುರಾಳಿ ಬ್ಯಾಟ್ಸ್ಮನ್ಗಳನ್ನು ಕಟ್ಟಿ ಹಾಕುವಲ್ಲಿ ಪ್ರಮುಖ ಪಾತ್ರ ಕೂಡ ವಹಿಸ್ತಾರೆ. ಮತ್ತೆ ಸನ್ ರೈಸರ್ಸ್ ಹೈದರಾಬಾದ್ ತಂಡದಲ್ಲಿ ಭುವನೇಶ್ವರ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು ಕಳೆದ ಬಾರಿ. ಇನ್ನು ಈ ಮೊದಲೇ ಆರ್ ಸಿ ಬಿ ತಂಡದಲ್ಲೂ ಕೂಡ ಭುವನೇಶ್ವರ್ ಕುಮಾರ್ ಅವರು ಆಡಿದ್ರು. ಹೀಗಾಗಿ ಮತ್ತೊಮ್ಮೆ ಮತ್ತೆ ಆರ್ ಸಿ ಬಿ ತಂಡಕ್ಕೆ ಮರಳಿದ್ದಾರೆ. ಇನ್ನು ಭುವನೇಶ್ವರ್ ಕುಮಾರನ್ನು ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ಕೊಟ್ಬಿಟ್ಟು ಇವಾಗ ಆರ್ ಸಿ ಬಿ ಕೊಂಡ್ಕೊಂಡಿದೆ. ಆ ನಂತರ ಕುನಾಲ್ ಪಾಂಡೆ ಅವರನ್ನು ಬರೋಬ್ಬರಿ ಐದು ಕೋಟಿ ಎಪ್ಪತ್ತೈದು ಲಕ್ಷ ಕೊಂಡ್ಕೊಂಡು ಈಗ ಆರ್ ಸಿ ಬಿ ಖರೀದಿ ಮಾಡಿದೆ. ಇನ್ನು ಜೋಶ್ ಹೇಜಲ್ವುಡ್ನ ಹನ್ನೆರಡು ಕೋಟಿ ಐವತ್ತು ಲಕ್ಷ ಕೊಟ್ಟು ಖರೀದಿ ಮಾಡಿದೆ. ಯಶ್ ದಯಾಳ್ ಅವರನ್ನು ಐದು ಕೋಟಿ ಕೊಟ್ಬಿಟ್ಟು ಖರೀದಿ ಮಾಡಿದೆ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ಅಂದರೆ ಭುವನೇಶ್ವರ್ ಕುಮಾರ್ ಅವರು, ಕುನಾಲ್ ಪಾಂಡೆ ಅವರು, ಜೋಶ್ ಹೇಜಲ್ವುಡ್ ಅವರು, ಯಶ್ ದಯಾಳ್ ಅವರು ಆರ್ ಸಿ ಬಿ ತಂಡದಲ್ಲಿ ನಿಜವಾಗ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ತಾರಾ? ಇವ್ರನ್ನ ಆರ್ ಸಿ ಬಿ ತಂಡ ಕೊಂಡುಕೊಂಡಿದ್ದು ಒಳ್ಳೇದಾಯ್ತಾ ಅಥವಾ ಈ ಬೌಲರ್ಗಳನ್ನ ಬಿಟ್ಟು ಬೇರೆ ಯಾರಾದರೂ ಬೌಲರ್ಗಳನ್ನ ಕೊಂಡ್ಕೋಬೇಕಿತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.